ಗುರುಗಳೇ, ಒಂದು ಫಸ್ಟ್ ಅದೇ ದರೇತರೋದ ರಂಬರಂ ಹೇಳಿದ್ರಲ್ಲ, ಏನಂದ್ರೆ ಈಗ ಅದರ ಲಂಬೋದರ ಹೇಳೋದಕ್ಕಿಂತ ದರೇತರೋದರ ಅಂತ ಹೇಳೋದು ಸರಿ ಅಂದ್ರಿ.
ಹೌದಾ?
ಮತ್ತೆ ಅಂದ್ರೆ ಈಗ ದೊಡ್ಡದು ಅಂತ ಹೇಳೋದು ಒಂದು ಉದ್ದಟತನ ಅಂತ ಆದ್ರೆ, ಚಿಕ್ಕದಕ್ಕಿಂತ ವಿರುದ್ಧ ಅಂತ ಹೇಳೋದು ವ್ಯಂಗ್ಯವಾಗಲ್ವಾ ಅಂತ.
ಚಿಕ್ಕದಕ್ಕಿಂತ ವಿರುದ್ಧ ಅಂತ ಹೇಳೋದು
ವ್ಯಂಗ್ಯವಾಗಲ್ವಾ, ಆತರ ಹಾಸ್ಯ ಮಾಡ್ದಂಗ ಆಗಲ್ವಾ ಅಂತ.
ಖಂಡಿತ. ಅದನ್ನೇ ಏನಂದ್ರೆ, ಯಾವುದನ್ನೇ ಒಂದು ಫೀಡ್ಬ್ಯಾಕ್ ಕೊಡ್ಬೇಕಾದ್ರೆ ನಾವ್ ಯಾವತ್ತೇ ಆಗ್ಲಿ ಯಾರೊಬ್ರು ಹೆಂಗ್ ಮಾತಾಡ್ದೆ ಅಂದ್ರೆ ಚೆನ್ನಾಗಿರ್ಲಿಲ್ಲ ಅಂತ ಹೇಳೋದಕ್ಕಿಂತ ಇಷ್ಟು ಚೆನ್ನಾಗಿರ್ಲಿಲ್ಲ ಅಂತ ಹೇಳೋದಕ್ಕೂ ಒಂದು ಹೇಳುವಂತಹ ಕಮ್ಯುನಿಕೇಶನ್ ಸ್ಟೈಲ್ಗೂ ವ್ಯತ್ಯಾಸ ಇರುತ್ತೆ.
ವೆರಿ
ಈಗ ಹಾಗಂತ ಲಂಬೋದರ ಅಂತ ಹೇಳೋದು ತಪ್ಪಲ್ಲ, ದಾಸರು ತಪ್ಪು ಹೇಳೋದು ಅಂತಿಲ್ಲ. ಆದ್ರೆ ಇಲ್ಲಿ ಈ ರೀತಿ ಉಪಯೋಗಿಸಿದ್ದು ಒಂದು how to communicate ಅನ್ನೋದೊಂದು, ಇನ್ನೊಂದು ನಮ್ಗೆ ಗೊತ್ತಿರೋ ಹಾಗೆ ಪಂಚಚಾಮರ ಅನ್ನುವಂತಹ ಈ ಛಂದಸ್ಸಿಗೆ ಹೊಂದಬೇಕು ಅಂದಾಗ ಅಷ್ಟು ಅಕ್ಷರಗಳು ಬೇಕು. ಲಂಬೋದರ ಅಂದ್ರೆ 4 ಅಕ್ಷರಕ್ಕೆ ಮುಗ್ದೋಗ್ಬಿಡುತ್ತೆ. ಇಲ್ಲಿ ನಮಗ್ ಬೇಕಾಗಿರೋದು 8 ಅಕ್ಷರ ಬೇಕು. ಸೊ ಹಾಗಾಗಿ ದರೇ ತರೋ ದರಂ ವರಂ. ಸೊ ಈ ರೀತಿಯಲ್ಲಿ ಛಂದೋಬದ್ಧವಾಗೂ ಹೇಳಬೇಕು. ಹಾಗೆ ಕಮ್ಯುನಿಕೇಶನ್ ಸ್ಟೈಲ್ ನ ಈಗ ಯಾರೋ ಒಬ್ರಿಗೆ ಹೆಂಗಿದ್ಯಾ ಅಂದಾಗ, ಏ ನೀನ್ ಕಪ್ಪಗಿದ್ಯಾ ಅಂತಂದಾಗ ನೀನ್ ಅಷ್ಟೊಂದು ಬೆಳಗಿಲ್ಲ. So it's a different way of telling. ನೀನ್ ಬೆಳಗಿದ್ಯಾ ಅಂದಾಗ ಕಪ್ಪು ಅಷ್ಟೊಂದಿಲ್ಲ. ಸೊ ಈ ರೀತಿಯಲ್ಲಿ ಯಾವ್ದನ್ನ ಹೇಳ್ತೀವೋ ಅದನ್ನ ಹೇಳುವಂತಹ ಶೈಲಿ ಅಷ್ಟೇ, ಕಮ್ಯುನಿಕೇಶನ್ ಸ್ಟೈಲ್. ಧನ್ಯವಾದ.
ನಮಸ್ತೆ ಗುರುಜಿ.
ನಮಸ್ಕಾರ.
ನನ್ನ ಜಿಜ್ಞಾಸೆ ಇದು ಸ್ಥೂಲ ಸೂಕ್ಷ್ಮ ಕಾರಣದ ಬಗ್ಗೆ ಹೇಳಿದ್ರಲ್ಲ, ಅದ್ರ ಬಗ್ಗೆ. ನಮ್ಗೆ ಸ್ಥೂಲ ನೀವು ಹೇಳ್ದಂಗೆ ಕಾಣ್ತಾ ಇದೆ, ಸೂಕ್ಷ್ಮನೂ ಸ್ವಲ್ಪ ಅರಿವಿಗೆ ಬರುತ್ತೆ, ಕಾರಣ ಅರ್ಥ ಆಗಿಲ್ಲ. ಬಟ್ ಇದು ಮೂರನ್ನು ದಾಟಿ ನಾವು ಮನಸ್ಸನ್ನ, ಮನಸ್ಸೇ ತಾನೇ ದಾಟೋದು ಇದನ್ನ ಅಂತ ಒಂದು. ಆಮೇಲೆ ಆ ಮನಸ್ಸನ್ನ ಹೇಗೆ ನಾವು ಭಗವಂತನೇ ನೆಲೆಸ್ಕೋಬೇಕಾಗತ್ತೆ?
ಸೊ ಸ್ಥೂಲ ಸೂಕ್ಷ್ಮ ಕಾರಣ. ಸ್ಥೂಲ ಅಂದ್ರೆ ಸ್ಥೂಲ ಅಲ್ಲೇ ಗೊತ್ತಾಗ್ತದೆ, ಗ್ರಾಸ್, ಫಿಸಿಕಲ್. ಸೊ ಇದು ನಮ್ಗೆ ಕಣ್ಣು ಕೈ ಎಲ್ಲದಕ್ಕೂ ಸಿಗತ್ತೆ, ಮುಟ್ಟಕ್ಕಾಗತ್ತೆ, ಎಲ್ಲದೂ ಆಗತ್ತೆ. ಬ್ರೈನ್ ಸ್ಥೂಲ, ಯಾಕಂದ್ರೆ ಅದನ್ನು ಮುಟ್ಟಬಹುದು. ಹಾರ್ಟ್ ಸ್ಥೂಲ, ಅದನ್ನು ಮುಟ್ಟಬಹುದು. ನಮ್ಮ ಒಳಗಿರೋದು ಎಲ್ಲವೂ ಕೂಡ ಸ್ಥೂಲವೇ. ದೇಹ ಅಂತಂದಾಗ ಸ್ಥೂಲ. ಸೂಕ್ಷ್ಮ ಅಂತಂದಾಗ ಮನಸ್ಸು, ಮುಟ್ಟಕ್ಕಾಗಲ್ಲ, ನೋಡಕ್ಕಾಗಲ್ಲ, ಕೇಳಕ್ಕಾಗಲ್ಲ. ಆದ್ರೆ ಇದೇನುವಂಥದ್ದು ಗೊತ್ತಾಗತ್ತೆ, ನಮ್ಮ ನಮ್ಮ ಅನುಭವದಲ್ಲೇ ಇದೆ. ನಮ್ಮ ನಮ್ಮ ಎಮೋಷನ್ಸ್ಗಳು, ಫೀಲಿಂಗ್ಸ್ಗಳು, ಐಡಿಯಾಸ್ಗಳು ಬಂದಾಗ ಹಾ ಇದೆ ಅಂತ ಗೊತ್ತಾಗತ್ತೆ. ಸೂಕ್ಷ್ಮವಾಗಿದೆ. ನಾವು ಯಾವ ಮೈಕ್ರೋಸ್ಕೋಪ್ ಹಿಡ್ಕೊಂಡ್ರು ಕಾಣಲ್ಲ, ಯಾಕಂದ್ರೆ ಅದಕ್ಕೆ ಅದನ್ನ ಸೂಕ್ಷ್ಮ ಶರೀರ ಅಂತ ಹೇಳ್ತಾರೆ. ಕಾರಣ ಗೊತ್ತಾಗಲ್ವಲ್ಲ ಅಂದಾಗ ಅದಕ್ಕೆ ಅದನ್ನ ಕಾರಣ ಶರೀರ ಅಂತ ಹೇಳಿರೋದು. ಉದಾಹರಣೆಗೆ ಬೀಜವನ್ನ ಹಿಡಿದು ಬೀಜದಲ್ಲಿ ವೃಕ್ಷವಾಗುವಂತಹ ಶಕ್ತಿ ಇದೆ, ಬೀಜದಲ್ಲೇ ಆ ಶಕ್ತಿ ಅದು. ಬೀಜದಲ್ಲಿ ಅದು ಕಾಣತ್ತಾ?
ಆ ಶಕ್ತಿ, ಆ ಬೀಜದಲ್ಲಿರುವಂತಹ ಶಕ್ತಿ, ವೃಕ್ಷವಾಗುವಂತಹ ಶಕ್ತಿಯನ್ನ ಕಾರಣ ಅಂತ ಹೇಳ್ತದೆ. ಹಾಗೆ ಈ ಜನ್ಮಕ್ಕೆ ಕಾರಣವಾದಂತಹ ಅಜ್ಞಾನ, ಅವಿದ್ಯೆಯನ್ನ ಕಾರಣ ಶರೀರ ಅಂತ ಹೇಳಿರೋದು. ಸೊ ಹಾಗಾಗಿ ಅದು ಕಾಣೋದೇ ಇಲ್ಲ, ಯಾವ ರೀತಿಯಲ್ಲೂ ಅನುಭವಕ್ಕೆ ಬರಲ್ಲ. ಒಂದೇ ರೀತಿಯಲ್ಲಿ ಅನುಭವಕ್ಕೆ ಬರೋದು ಅಂದ್ರೆ, ನನಗೆ ಈಗ್ಲೂ ಕೂಡ ನಾನು ಜೀವ ಅಂತ ಅನ್ಕೋತಾ ಇದ್ದೀನಿ ಅಂದ್ರೆ ಅದಕ್ಕೆ ಕಾರಣ. ಮರ ಬಂತು ಅಂದ್ರೆ ಅದು ಬೀಜದಿಂದನೇ ಬಂದಿರಬೇಕು ಅಂತ ನಾವು ಹೇಗೆ ಹೇಳ್ತೀವೋ, ಈ ಜೀವ ಬಂದಿದೆ ಅಂದ್ರೆ ಅದು ಅಜ್ಞಾನದಿಂದನೇ ಬಂದಿದೆ. So this is an inference. ಆ ರೀತಿಯಲ್ಲಿ ಆಗುವಂಥದ್ದು. ಈ ಮೂರನ್ನು ಮೀರಿ ಹೋಗೋದು ಅಂತಂದ್ರೆ, ಈ ಮೂರನ್ನು ಮೀರ್ಬಿಟ್ಟು ಎಲ್ಲಿಗೂ ಹೋಗಕ್ಕಾಗಲ್ಲ. ಯಾಕಂದ್ರೆ ನೀವೇ ಹೇಳಿದಾಗೆ ಮನಸ್ಸಿಂದನೇ ಹಿಡಿಬೇಕು. ಮನಸೈವ ಏವ ಉಪಲಬ್ಧಿ, ಮನಸ್ಸಿಂದನೇ ಹಿಡಿಯೋದು. ಈ ಮೂರನ್ನು ನಾನಲ್ಲ ಅಂತ ತಿಳಿಯುವಂಥದ್ದು ಅಷ್ಟೇ. ಈ ಮೂರು ನಾನಲ್ಲ, ಈ ಮೂರು ನನ್ನಲ್ಲಿ ಇದೆ, ಈ ಮೂರು ನನ್ನವು, ಆದ್ರೆ ಈ ಮೂರು ನಾನಲ್ಲ. ಉದಾಹರಣೆಗೆ ಈ ಶರ್ಟ್ ನಾನು ಹಾಕೊಂಡಿದ್ದೀನಿ, ಆದ್ರೆ ಈ ಶರ್ಟ್ ನಾನಲ್ಲ ಅಂತ ಗೊತ್ತು, ಇದನ್ನ ಹಾಕೊಂಡು ಉಪಯೋಗಿಸ್ಕೋಬಲ್ಲೆ. ಹಾಗೆ ಈ ದೇಹವನ್ನ ನಾನು ಉಪಯೋಗಿಸ್ತಾ ಇದ್ದೀನಿ, ಇಟ್ಕೊಳ್ಬಹುದು. ಈ ಮನಸ್ಸನ್ನ ನಾನು ಉಪಯೋಗಿಸ್ತಾ ಇದ್ದೀನಿ, ಇಟ್ಕೊಳ್ಬಹುದು. ನಾನು ಈ ಇಂದ್ರಿಯಗಳನ್ನು ಉಪಯೋಗಿಸ್ತಾ ಇದ್ದೀನಿ. ಆದ್ರೆ ಆ ನಾನು ಅನ್ನುವಂಥ ಆ ಡೈರೆಕ್ಷನ್, ಆ ನಾನು ಅನ್ನುವಂತಹ ಅನ್ವೇಷಣೆ ಈಗ ಹೊರಮುಖವಾಗಿರುವಂತದನ್ನ ಒಳಮುಖ ಮಾಡುವಂಥದ್ದು. ಆ ಒಳಮುಖ ಮಾಡ್ಕೊಂಡಾಗ ಸುಮ್ಮನೆ ಕಾಣೋದಿಲ್ಲ, ಕಣ್ಮುಚ್ಕೊಂಡ್ಬಿಟ್ಟು ಕೂತ್ರೆ ಕಾಣೋದೇ ಇಲ್ಲ. ಅದಕ್ಕೆ ಇವತ್ತು ಹೇಳಿದು ಚಿರಂತನೋಕ್ತಿ ಭಾಜನಂ. ಉಪನಿಷತ್ ಪ್ರಮಾಣದಿಂದ ಶಾಸ್ತ್ರಬದ್ಧವಾಗಿ ಕ್ರಮಬದ್ಧವಾಗಿ ಶ್ರವಣ ಮನನ ನಿಧಿಧ್ಯಾಸನ ಮಾಡಿದಾಗ ಆತ್ಮ ಅಂದ್ರೆ ಏನು ಅಂತಂದಾಗ, ಮನಸ್ಸಿವಾಗ ನಾನು ಅಂದ್ರೆ ಏನನ್ನು ಹೇಳ್ತಾ ಇದೆಯೋ, ಮನಸ್ಸು ಅಂದ್ರೆ ಈಗ ಹಿಂಗಿದೆ ಅಂತ ಅನ್ಕೋಣ, ಮನಸ್ಸು, ದೇಹ, ಆತ್ಮ, ಸುಮ್ಮನೆ ಅರ್ಥ ಮಾಡ್ಕೊಳ್ಳೋದಕ್ಕೆ. ಇವಾಗ ಮನಸ್ಸು ನಾನು ಅಂದ್ರೆ ಇದ್ರ ಜೊತೆಗೆ ಸೇರ್ತಾ ಇದೆ. ಆದ್ರೆ ಉಪನಿಷತ್ ಪ್ರಮಾಣದಿಂದ ಗೊತ್ತಾದಾಗ ಮನಸ್ಸು ಅನ್ನೋದು ಅಲ್ಲೇ ಇರುತ್ತೆ, ದೇಹ ಇಲ್ಲೇ ಇರುತ್ತೆ, ಮನಸ್ಸು ಆತ್ಮದ ಜೊತೆಗೆ ಸೇರ್ಕೊಳ್ಳೋ ರೀತಿಯಲ್ಲಿ ನಾನು ಅಂದ್ರೆ ಐಡೆಂಟಿಫಿಕೇಶನ್ ಆ ರೀತಿಯಲ್ಲಿ ಆಗುತ್ತೆ. ಸೊ ಹಾಗಾಗಿ ಅದನ್ನ ಮಾಡ್ಕೊಳ್ಳೋದಕ್ಕೆ ಕ್ರಮಬದ್ಧವಾಗಿ ಶ್ರವಣ ಮನನ ನಿಧಿಧ್ಯಾಸನವನ್ನ ಆದಷ್ಟು ಕಾಲ ಮಾಡಿದಾಗ ಆ ಒಂದು ಹೊಳೆಯುತ್ತೆ, ಅರ್ಥ ಆಗತ್ತೆ, yes I am this. So ಹಾಗಾಗಿ ಮಾಡುವಂಥದ್ದು ಮುಖ್ಯ. ಧನ್ಯವಾದ. ಮೂರು ಕೂಡ, ಮೂರು ಶರೀರಗಳು ಆಮೇಲೂ ಇರುತ್ತೆ, ಗೊತ್ತಾದ ಮೇಲೂ ಅದನ್ನ ನಾನಲ್ಲ ಅಂತ ತಿಳ್ಕೊಳ್ಳುವಂಥದ್ದು ಅಷ್ಟೇ.
ನಮಸ್ತೆ ಸರ್.
ನಮಸ್ಕಾರ.
ಮಮತಾ ಅಂತ ತುಮಕೂರಿಂದ. ಆಚರಣೆಗೂ ಅನುಷ್ಠಾನಕ್ಕೂ ಏನು ವ್ಯತ್ಯಾಸ?
ನಿಜ ಅಂದ್ರೆ ಪದದಲ್ಲಿ ತಗೊಂಡಾಗ ಎರಡು ಸ್ವಲ್ಪ ಸೇಮ್ ಬರುತ್ತೆ ಇಂಪ್ಲಿಮೆಂಟೇಶನ್ ಅಂತ. ಆದ್ರೆ ಶಾಸ್ತ್ರೀಯವಾಗಿ ತಗೊಂಡಾಗ ಆಚರಣೆ ಅಂತ ಅನ್ನೋದು ಈವನ್ ಸಾಧಾರಣವಾದಂತಹ ಕರ್ಮಗಳಿಗೂ ಕೂಡ ನಾವು ಆಚರಣೆ ಅಂತೀವಿ. ಅನುಷ್ಠಾನ ಅಂತಂದಾಗ ವೈದಿಕಕ್ಕೆ ಅನುಷ್ಠಾನ ಅಂತ ಉಪಯೋಗಿಸ್ತೀವಿ. ಬೇರೆದನ್ನ ಉಪಯೋಗಿಸಲ್ಲ ತಪ್ಪ ಅಂದ್ರೆ ಇಲ್ಲ ಇಲ್ಲ, ಬೇರೆ ಕಡೆ ಉಪಯೋಗಿಸಬಹುದು. ಆದ್ರೆ ವೈದಿಕವಾಗಿ ನಾವು ಯಾವ್ದನ್ನ ಮಾಡ್ತೀವೋ, ಈಗ ಯಾರೋ ಒಬ್ರು ಸಂಧ್ಯಾ ವಂದನೆ, ಪೂಜೆ, ಧ್ಯಾನ, ಇದನ್ನ ಅನುಷ್ಠಾನ ಅಂತೀವಿ. ಅದೇ ನೀವು ಹೋಗ್ಬಿಟ್ಟು ಯಾವುದೇ ಒಂದ್ ಕಡೆಗೆ ಆಚರಣೆ ಮಾಡ್ತೀರಿ, ಈಗ ಸಂಭ್ರಮಾಚರಣೆ ಮಾಡ್ತೀರಾ, ವ್ರತದ ಆಚರಣೆ ಮಾಡ್ತೀರಾ, ಅಥವಾ ಹಬ್ಬದ ಆಚರಣೆಯನ್ನ ಮಾಡ್ತೀರಾ, ಈ ರೀತಿ ಮಾಸಲ್ ಮಾಡುವಂಥದ್ದು, ಸೂಪರ್ಫಿಷಿಯಲ್ ಇರುವಂಥದ್ದು ಆಚರಣೆ. ಸ್ವಲ್ಪ ಅಂತರ್ಗರ್ಭಿತವಾಗಿ ನಮ್ಮನ್ನ ಅಧ್ಯಾತ್ಮ ಮಾರ್ಗದಲ್ಲಿ ಹೆಚ್ಚು ಕರ್ಕೊಂಡು ಹೋಗೋದು ಅನುಷ್ಠಾನ. ಇದು ಉಪಯೋಗಿಸುವಂಥದ್ದು, ಬಟ್ ಎರಡನ್ನೂ ಒಂದೇ ರೀತಿಯಲ್ಲಿ ಕೂಡ ತಗೊಳ್ಬೋದು, ಏನ್ ತಪ್ಪೇನಿಲ್ಲ. ಅನುಷ್ಠಾನ ಅಂತೂ ಸ್ವಲ್ಪ ಹೆವಿ ಪದ. ಹಾಗೆ ಯಾವ್ದಾದ್ರು ಒಂದು ಪ್ರಶ್ನೆ ಸಮಯ.
ವೃಂದ ಅಂತ ಉಳ್ಳಾಲದಿಂದ.
ಹೇಳಿ.
ನಮಸ್ಕಾರ. ಒಂದು ಏನಂತ ಹೇಳಿದ್ರೆ, ಈ ಮಧ್ಯ ಮಧ್ಯದಲ್ಲಿ ನೀವು ಉಪನಿಷತ್ ಬಗ್ಗೆ ಮೆನ್ಷನ್ ಮಾಡ್ತೀರಾ. ಆ ಉಪನಿಷತ್ ಹೆಸರು ಹೇಗೆ ಬಂತು ಅಂದ್ರೆ, ಚಾಂದೋಗ್ಯ ಉಪನಿಷತ್ ಆಗ್ಲಿ ಅದು, ಅದನ್ನ ಹೆಸರನ್ನ ನೀವು ಹೇಗೆ ನೆನ್ಪಿಟ್ಕೊಳ್ತೀರಾ ನನ್ಗೆ ಗೊತ್ತಿಲ್ಲ. ನೀವು ಕಲ್ತವ್ರು, ಅದನ್ನ ಕಲ್ತಿರೋದ್ರಿಂದ ನಿಮ್ಗೆ ಬರುತ್ತೆ ಕೂಡಲೇ. ಇನ್ನೊಂದೇನಂತ ಹೇಳಿದ್ರೆ, ಫಸ್ಟ್ ಕ್ಲಾಸ್ ಅಲ್ಲಿ ನೀವು ಹೇಳಿದ್ದು, ಗಣೇಶ ಅಂತ ಹೇಳಿದ್ರೆ ಯಾವತ್ತು ಪ್ರಾರಂಭದಲ್ಲಿ ನಾವು ವಿಘ್ನ ವಿನಾಶಕ ಅಂತ ಪೂಜೆ ಮಾಡುವ ದೇವರು. ಆದ್ರೆ ನಿಜವಾಗಿ ನೋಡಕ್ ಹೋದ್ರೆ ಎಲ್ಲಾ ದೇವರು ಅಂದ್ರೆ ನಾಮ ಹಲವು ದೇವರೊಬ್ಬನೇ ಅಂತ ಹೇಳ್ತಾರೆ. ಹಾಗಾದ್ರೆ ನಾವು ಗಣೇಶ ಸ್ತುತಿಯನ್ನ ಮಧ್ಯದಲ್ಲಿ ಸಹ ಓದ್ಬೋದಾ? ಗಣೇಶ ಭಜನೆಯನ್ನ ಮಧ್ಯದಲ್ಲಿ ಸಹ ಮಾಡ್ಬೋದಾ? ಏನಾದ್ರೂ ತಪ್ಪಿಲ್ವಾ ಅಂತ.
ಮೊಟ್ಟ ಮೊದಲು ನೀವು ಈ ಎರಡನೇ ಪ್ರಶ್ನೆ ಕೇಳಿದ್ರೆ ಹೇಳ್ತೀನಿ. ಗಣೇಶನ ಸ್ತೋತ್ರವನ್ನ ನೀವು ಯಾವಾಗ ಮಾಡಬಹುದು, ಮೊದಲು ಮಾಡ್ಬೇಕಂದ್ರೆ ನೀವೇ ಹೇಳಿದಾಗೆ ಅಂದ್ರೆ ಇನ್ನೊಬ್ರು ಕೇಳಲ್ಲ, ಆಚರಣೆಯ ದೃಷ್ಟಿಯಲ್ಲಿ, ವ್ರತದ ದೃಷ್ಟಿಯಲ್ಲಿ, ಪೂಜೆಯ ದೃಷ್ಟಿಯಲ್ಲಿ ಪ್ರಥಮ ಪೂಜಕನಾಗಿ ಮೊದಲು ಮಾಡ್ತೀರಿ. ಅದೇ ವರಸಿದ್ಧಿ ವಿನಾಯಕ ವ್ರತವನ್ನ ಮಾಡುವಾಗ ಮೊದಲು ಅವನೇ, ಮಧ್ಯದಲ್ಲೂ ಅವನೇ, ಕೊನೆಯಲ್ಲೂ ಅವನೇ. ಸೊ ಆ ರೀತಿಯಲ್ಲಿ ಮೊದಲು, ಮಧ್ಯ, ಕೊನೆ, ಆ ರೀತಿಯಲ್ಲಿ ವ್ರತದ ಆಚರಣೆಯಲ್ಲಿ ಹೇಗಿದೆಯೋ ಆ ಆಚರಣೆಯನ್ನು ಮಾಡಿ. ಸ್ಮೃತಿ, ಕಲ್ಪ ಯಾವ್ದು ರೀತಿ ಹೇಳ್ಕೊಟ್ಟಿದಾರೋ ಅದು. ಆದ್ರೆ ಪ್ರಥಮ ಪೂಜಕ ಗಣೇಶ ಹೌದು, ಅದ ಪ್ರಥಮ ಪೂಜಕ ಗಣೇಶನಷ್ಟೇ ಅಲ್ಲ. ಇವತ್ತು ನಾವು ನೋಡಿದೀವಿ, ನಿನ್ನೆ ನಾವು ನೋಡಿದೀವಿ, ಮೊನ್ನೆ ನೋಡಿದೀವಿ. ಏನು ಗಣೇಶ ಅಂದಾಗ ಅವನು ಭಗವಂತನೇ, ಅವನು ಈಶ್ವರನೇ. ನೀವು ರಾಮ ಅನ್ನುವಂತ ಹೆಸರು, ನೀವು ಕೃಷ್ಣ ಅಂತ ಕರೀರಿ, ವಿಷ್ಣು ಅಂತ ಕರೀರಿ, ಅದೆಲ್ಲವೂ ಕೂಡ ಗಣೇಶನೇ ಇನ್ನೊಂದು ಹೆಸರುಗಳು. ನೀವು ವಿಷ್ಣು ಸಹಸ್ರನಾಮದಲ್ಲೂ ಗಣೇಶ ಅನ್ನೋ ಹೆಸರು ಬರುತ್ತೆ. ಸೊ ಈ ರೀತಿಯಲ್ಲಿ ತಗೊಂಡಾಗ ಗಣೇಶ ಅಂದ್ರೆ ಭಗವಂತ. ನೀವು ಯಾವ ದೇವರಿಗೆ ಪೂಜೆ ಮಾಡ್ತಾ ಇದ್ರು ಅದು ಗಣೇಶ ಭಗವಂತನದೇ. ಗಣೇಶನಿಗೂ ಕೂಡ ಪೂಜೆ ಮಾಡಬಹುದು, ಮಧ್ಯದಲ್ಲಿ, ಕೊನೆಯಲ್ಲಿ, ಯಾವಾಗ ಬೇಕಾದ್ರೂ ಮಾಡ್ಬೋದು. ಅಷ್ಟೇ ಅಲ್ಲ, 24 ಗಂಟೆನೂ ಮಾಡ್ಬೋದು. ಅದನ್ನೇ ನಾವು ನಿನ್ನೆ ನೋಡಿದ್ದೇನಂತ, ನಿರಂತರಂ ನಿರಂತರಂ ತಮಾಶ್ರಯೇ. ಅಲ್ಲಿ ಶುರುವಾಗಿ ಮಾಡುವಾಗ ಮಾತ್ರ ಅಂತ ಹೇಳಿಲ್ಲ, ನಿರಂತರಂ ತಮಾಶ್ರಯೇ. ಇವನ್ ನಾಳೆ ಕೂಡ ಇನ್ನೊಂದು ಪದ ಬರುತ್ತೆ ಅದೇ ತರದ್ದು. ಸೊ ಹಾಗಾಗಿ ಕಂಟಿನ್ಯೂಸ್ ಆಗಿ ಮಾಡಬಹುದು, ಮಾಡ್ಬೇಕು. ಗಣೇಶಂದನೇ ಮಾಡ್ತಿರೋ, ವಿಷ್ಣು ಮಾಡ್ತಿರೋ, ಶಿವನ್ ಮಾಡ್ತಿರೋ ಬಿಟ್ರು ಮುಖ್ಯ ಏನು, ಭಗವಂತಂದನೇ ಮಾಡ್ಬೇಕು. ಭಗವಂತ ಅಂತ ನೀವು ಯಾವುದನ್ನ ಕರೀತೀರ? ನೀವೇ ಹೇಳಿದಾಗ ದೇವರೊಬ್ಬ ನಾಮ ಹಲವು. ಆ ನಾಮ ಗಣೇಶನ ಹೆಸರು ಕೊಟ್ರೆ ಗಣೇಶ, ರಾಮ ಕೊಟ್ರೆ ರಾಮ, ದೇವಿ ಕೊಟ್ರೆ ದೇವಿ, ಯಾವುದನ್ನ ಕೊಟ್ರು ಪರವಾಗಿಲ್ಲ. ಭಗವತ್ ಸ್ಮರಣೆ ಯಾವಾಗ್ಲೂ ನಡೀತಾ ಇರುತ್ತೆ. ಅದು ಮೊದಲನೇದು. ಯಾವಾಗ್ಲೂ ಮಾಡಿ. ಆ ಯಾವ ಹೆಸರಲ್ಲಿ ಮಾಡ್ತೀರಾ ಅನ್ನೋ ಬೇರೆ ವಿಷಯ, ತತ್ವ ಒಂದೇ ಅಂತ ತಿಳಿದು ಮಾಡಿ. ಎರಡನೇದು, ಉಪನಿಷತ್ತುಗಳ ಹೆಸರುಗಳು ಯಾವ ರೀತಿ ಬಂತು ಅಂತ ಒಂದೊಂದು ಒಂದೊಂದು ರೀತಿಯಲ್ಲಿ ಬಂದಿದೆ. ಮುಖ್ಯವಾಗಿ ನಮಗೆ ಗೊತ್ತಿರೋ 13-14 ಉಪನಿಷತ್ತುಗಳು ಶಂಕರರ ಭಾಷ್ಯ ಬರೆದಿರುವಂತಹ 10+1, ಇನ್ನೊಂದು ಅಲ್ಲಿ ಇಲ್ಲಿ ಉಪಯೋಗಿಸುವಂತಹ 13-14. ಈಶಾ, ಕೇನ, ಕಟ, ಪ್ರಶ್ನ, ಮುಂಡ, ಮಾಂಡೂಕ್ಯ, ತಿತ್ತಿರಿ, ಛಾಂದೋಗ್ಯ, ಬೃಹದಾರಣ್ಯಕ, ತೈತ್ತರೀಯ, ಐತರೇಯ, ಕೈವಲ್ಯ, ಈ ರೀತಿಯ ಉಪನಿಷತ್ಗಳಿದೆ. ಒಂದೊಂದು ಉಪನಿಷತ್ಗಳ ಹೆಸರುಗಳು ಬೇರೆ ಬೇರೆ ರೀತಿಯಲ್ಲಿ ಬರುತ್ತೆ. ಆದ್ರೆ ನೋಡಿದಾಗ ಈಶಾ ಅನ್ನೋದು ಹೆಂಗ್ ಬಂತು ಅಂದ್ರೆ ಈಶಾವಾಸ್ಯಮಿದಂ ಸರ್ವಂ ಮೊದಲನೇ ವರ್ಡ್ ಈಶಾ. ಕೇನ ಹೆಂಗ್ ಬಂತು ಅಂದ್ರೆ ಮೊದಲನೇ ವರ್ಡ್ ಕೇನೇಶಿತಂ ಪತಿತಂ ಪ್ರೇಷಿತಂ ಮೊದಲನೇದು. ಸೊ ಈ ರೀತಿಯಲ್ಲಿ ಕೆಲವು ಉಪನಿಷತ್ತುಗಳು ಅದರ ಒಂದು ಮೊದಲ ಅಕ್ಷರ ಅಥವಾ ಮೊದಲ ಪದದಿಂದ ತಗೊಂಡಿರುವಂಥದ್ದು. ಇನ್ನೊಂದೊಂದು ಶಾಖೆಯನ್ನ ಆಧರಿಸಿ ಬಂದಿರುವಂಥದ್ದು. ತೈತ್ತರೀಯ ಅನ್ನುವಂಥದ್ದು ತೈತ್ತರೀಯ ಶಾಖೆಯನ್ನ ಬಂದಿರುವಂಥದ್ದು. ಅಂದ್ರೆ ವೇದದಲ್ಲಿ ಶಾಖೆಗಳು ಬರುತ್ತೆ, ಅದನ್ನು ಉಪಯೋಗಿಸುವಂಥದ್ದು. ಛಂದೋಬದ್ಧವಾಗಿರುವಂತಹ ಸಾಮವೇದದಲ್ಲಿ ಬರುವಂಥದ್ದು ಛಾಂದೋಗ್ಯ. ಮುಂಡಕ ಅನ್ನುವಂಥದ್ದು ಯಾಕೆ ಬಂತು ಅಂತಂದಾಗ ಅಲ್ಲಿ ಒಂದು ಕರ್ಮವನ್ನ ಮಾಡುವಂತಹವ್ರು ಇರ್ತಾರೆ, ಆ ದೃಷ್ಟಿಯಿಂದ. ಸೊ ಒಂದೊಂದು ಉಪನಿಷತ್ತುಗಳು ಬೃಹದಾರಣ್ಯಕ ಬೃಹತ್ತಾಗಿದೆ ಮತ್ತು ಅರಣ್ಯಕದ ಭಾಗದಲ್ಲಿ ಬರುತ್ತೆ ಆ ರೀತಿಯಲ್ಲಿ. ಪ್ರಶ್ನೆ ಯಾಕೆ ಬಂತು ಅಂದ್ರೆ 6 ಜನ ಪ್ರಶ್ನೆಗಳನ್ನ ಕೇಳ್ತಾರೆ ಹಾಗೆ. ಸೊ ಒಂದೊಂದು ಒಂದೊಂದು ರೀತಿಯ ಹೆಸರುಗಳನ್ನ ಪಡೆದಿದೆ. ಸೊ ಅದಕ್ಕೆ ತಿಳ್ಕೋಬೇಕು ಅಂದ್ರೆ ಅದ್ರ ಒಳಕ್ಕೆ ಹೋಗ್ಬೇಕಾಗತ್ತೆ. ಬೇರೆ ಬೇರೆ ಕಾರಣಗಳು ಅಂತ ಅನ್ಕೊಳ್ಬೋದು. ಹೆಸರು ಹೇಗ್ ಬಂತು ಅನ್ನೋಕ್ಕಿಂತ ವಿಷಯ ಏನಿದೆ ಅನ್ನೋದು ಮುಖ್ಯ. ಈಶನನ್ನ ತಿಳಿಸುತ್ತೆ. ಪ್ರಶ್ನೆಯನ್ನ ಮಾಡಿದಾಗ ಅದು ನನ್ನದೇ ಅಂತ ಗೊತ್ತಾಗುತ್ತೆ. ಸೊ ಈ ರೀತಿಯಲ್ಲಿ ಅರ್ಥ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು ಅಂತ ಅನ್ಸುತ್ತೆ. ಯೂಟ್ಯೂಬ್ ಅಲ್ಲಿ ಯಾವ್ದಾದ್ರು ಪ್ರಶ್ನೆ ಇದ್ರೆ ಒಂದ್ ತಗೋಣ, ಇಲ್ಲಾಂದ್ರೆ will close.
Sir ಇನ್ನೊಂದು ಒಂದೇ ಒಂದು ಸರ್, ನೀವ್ ಯಾವತ್ತೂ ಹೇಳೋದು.
ಯಾವ್ದಾದ್ರು ಇದ್ರೆ ತಗೋ. ಬೇರೆಯವ್ರಿಗೆ ಅವಕಾಶ ಕೊಡೋಣಮ್ಮ, ಬೇರೆಯವ್ರಿಗೆ ಅವಕಾಶ ಕೊಡೋಣ.
ಆಯ್ತಾಯ್ತು, ಗ್ರೂಪ್ ಅಲ್ಲಿ ಹಾಕ್ತೀನಿ ಆಮೇಲೆ.
ಹಾ, ಖಂಡಿತ.
ಯೂಟ್ಯೂಬ್ ನಲ್ಲಿ ಒಂದು ಪ್ರಶ್ನೆ ಇದೆ.
ಹಾ,
ಯೂಟ್ಯೂಬ್ ಅಲ್ಲಿ ಮಂಜುನಾಥ್ ಹೆಗ್ಡೆ ಅನ್ನುವಂಥವ್ರು Moksha ಅಥವಾ ಜ್ಞಾನ ಎನ್ನುವುದು ಮನಸ್ಸಿಗೋ ಬುದ್ಧಿಗೋ ದೇಹಕ್ಕೋ ಅಥವಾ ವಿಚಾರಕ್ಕೋ ಅಂತ ಕೇಳಿದ್ದಾರೆ.
Moksha ಯಾರಿಗೆ? Moksha ದೇಹಕ್ಕೋ, ಬುದ್ಧಿಗೋ, ಮನಸ್ಸಿಗೋ, ವಿಚಾರಕ್ಕೋ? Moksha ಯಾರಿಗೆ ಅಂದ್ರೆ ಬಂಧನ ಯಾರಿಗಿದೆಯೋ ಅವ್ರಿಗೆ. Moksha ಅಂದ್ರೆ ಏನಂದ್ರೆ freedom. Freedom from what? Freedom from bondage. So bondage ಯಾರಿಗಿದೆಯೋ ಅದಕ್ಕೆ Moksha. ದೇಹಕ್ಕೆ Moksha ಅನ್ನೋದಾದ್ರೆ ದೇಹ ಸತ್ತು ಹೋಗುತ್ತೆ, ದೇಹನ ಸುಟ್ಟು ಹಾಕ್ತಾರೆ ಅಥವಾ ದೇಹವನ್ನ ಹೂತ್ ಹಾಕ್ತಾರೆ, ದೇಹಕ್ಕೆ Moksha ಆಯ್ತು ಅಂತಾನೆ. ಅದಕ್ಕೆ ಯಾರು ಪ್ರಯತ್ನ ಮಾಡ್ಬೇಕಾಗಿಲ್ಲ. ಅನಾಯಾಸವಾಗಿ ನ್ಯಾಚುರಲ್ ಆಗಿ ಯಾರು ಸುಡ್ಲಿಲ್ಲ ಅಂದ್ರು ಯಾರು ಹೂತ್ಲಿಲ್ಲ ಅಂದ್ರು ಅದಾಗೆ ಹೋಗಿ ಪಂಚಭೂತಗಳ ಜೊತೆಗೆ ಲೀನ ಆಗತ್ತೆ. ಸೊ ದೇಹಕ್ಕೆ ಅಲ್ಲ ಹೇಳ್ತಾರೆ ಮೊಟ್ಟ ಮೊದಲು. ವಿಚಾರ ಅನ್ನೋದು ಬದಲಾಗ್ತಾ ಇರುತ್ತೆ. ಬುದ್ಧಿ ಮನಸ್ಸು ಅಂತ ಅನ್ಕೊಂಡಾಗ ಎರಡು ಮನಸ್ಸಿನ ಬೇರೆ ಬೇರೆ ಒಂದು ಕ್ರಿಯೆ ಅಂತ ಅನ್ಕೋಬಹುದು. ಸೊ ಮನಸ್ಸಿಗ ಅಂತಂದಾಗ ಸ್ವಲ್ಪ ಮಟ್ಟಿಗೆ ಹೌದು ಅನ್ಬಹುದು, ಆದ್ರೆ ಸ್ವಲ್ಪ ಆಳವಾಗಿ ನೋಡಿದಾಗ ಜೀವಕ್ಕೆ ಬಂಧನ. ಮನಯೇವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋ ಅಂತಾಗ ಮನಸ್ಸು ಬಂಧನಕ್ಕೆ ಕಾರಣ, ಮನಸ್ಸೇ ಮುಕ್ತಿಗೆ ಕಾರಣ. ಆದ್ರೆ ಯಾವುದಕ್ಕೆ ಮುಕ್ತಿ ಅಂದಾಗ ಜೀವ. ಜೀವ ಅಂದ್ರೆ ಯಾರು? ಈಗ ನೀವ್ ಯಾರ ಪ್ರಶ್ನೆ ಕೇಳಿದ್ರಿ, ಹೆಗ್ಡೆ, ಮಂಜುನಾಥ್ ಹೆಗ್ಡೆ ಅಂತ ನನ್ನ ಹೆಸರು ಕೇಳ್ಪಟ್ಟೆ. ಸೊ ಮಂಜುನಾಥ್ ಹೆಗ್ಡೆ, ಪ್ರಮೋದ್ ನಟರಾಜ್, ಇನ್ನೊಬ್ರು ಮತ್ತೊಬ್ರು. ಏನ್ ನಾನು ಅಂದ್ರೆ ಈ ಏನ್ ಹೇಳ್ತಾ ಇದೀವಿ ಜೀವ ಅಂತ. ನಾನು ಅಂದ್ರೆ ಈ ಕರ್ಮವನ್ನ ಮಾಡ್ತಾ ಇರೋನು ಕರ್ತ, ನಾನು ಅಂದ್ರೆ ಇದನ್ನ ಅನುಭವಿಸ್ತಾ ಇರುವಂತಹ ಭೋಕ್ತ, ನಾನು ಅಂತ ಅಂದ್ರೆ ಯಾರು ಅಂತ ಅಂದ್ಕೊಂಡಿದ್ದೀನೋ ಈ ಅಜ್ಞಾನ ಯಾರಿಗಿದೆಯೋ ಅವನಿಂದ ಮುಕ್ತಿ ಮಾಡಿಸುವಂಥದ್ದು. ಸೊ Moksha ಯಾರಿಗೆ, ಬಂಧನ ಯಾರಿಗಿದೆಯೋ ಅವ್ರಿಗೆ. ಬಂಧನ ಯಾರಿಗಿದೆ ಆಕ್ಚುಲಿ ಹೇಳಬೇಕು ಅಂದ್ರೆ ನಿಜವಾಗಿಲ್ಲ, ಆದ್ರೆ ಇದೆ ಅಂತ ಭಾವಿಸಿದ್ದೀವಿ, ಅದೇ ಅಜ್ಞಾನ. ಸೊ ಹಾಗಾಗಿ ಜೀವಕ್ಕೆ ಇರುವಂತಹ ಅಜ್ಞಾನವೇ ಬಂಧನ. ಜೀವಕ್ಕೆ ಆ ಇದೆ ಅಂತ ಅಂದುಕೊಂಡಿರುವಂತಹ ಅಜ್ಞಾನವನ್ನು ತೊಡೆದು ಹಾಕಿದ್ರೆ ಅದೇ Moksha. ಸೊ ಹಾಗಾಗಿ Moksha ಅಂದಾಗ ಜೀವಕ್ಕೆ ಒಂದೊಂದು ಕಡೆ ಮನಸ್ಸಿಗೆ ಅಂತನೂ ಕೂಡ ಹೇಳಿರೋ ರೆಫರೆನ್ಸ್ ಇದೆ. ಯಾಕೆಂದ್ರೆ ಮನಸ್ಸಿನಲ್ಲೇ ಅದು ಆಗೋದು, ಬಂಧನ ತೋರ್ಕೊಳ್ಳುವಂಥದ್ದು ಮನಸ್ಸಿನಿಂದ. ಸೊ ಹಾಗಾಗಿ ಮನಸ್ಸಿಗೆ ಅಂತ ಹೇಳಿರುವಂತದ್ದೇ, ಬಟ್ ಮುಖ್ಯವಾಗಿ ಜೀವ ಅಂತ.